ಬಿಹಾರಕ್ಕೆ ಇನ್ನೂ ಎಷ್ಟು ಬಡತನ ಬೇಕಾಗಿದೆ? ಕೊಲೆ ಆರೋಪಿಯು ಗೆಲ್ಲೋ ಹಾಗೆ ಮಾಡಿದ್ರು ಬಿಹಾರದ ಜನ. ಬಿಹಾರ್ ಚುನಾವಣೆ ಕುತಂತ್ರಕ್ಕೆ ಸಾಕ್ಷಿ ಆಯ್ತಾ? ಸದ್ಯ ಕೊಲೆ ಪ್ರಕರಣದಲ್ಲಿ ಆತ ಜೈಲಿನಲ್ಲಿಯೂ ಇದ್ದಾನೆ. ಒಂದ್ ಕಡೆ ಅಪರಾಧಿಗಳ ವಿರುದ್ಧ ಕಠಿಣ ಕಾನೂನುಗಳು ಅಂತ ಬೊಬ್ಬೆ ಹೊಡೆಯೋದು, ಮತ್ತೊಂದ್ ಕಡೆ ಅದೇ ಅಪರಾಧಿ ಆರೋಪಿಗಳಿಗೆ ಟಿಕೆಟ್ ಕೊಟ್ಟು ಚುನಾವಣೆ ಗೆಲ್ಲಿಸೋದು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. 2025ರ ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ಚರ್ಚಿತ ಕ್ಷೇತ್ರಗಳಲ್ಲಿ ಮೊಕಾಮಾ ಕ್ಷೇತ್ರ ಕೂಡ ಒಂದು. ಇಲ್ಲಿ ಆಡಳಿತಾರೂಢ ಜೆಡಿಯು ಪಕ್ಷದಿಂದ ಸ್ಪರ್ಧಿಸಿದ್ದು ಛೋಟಾ ಸರ್ಕಾರ್ ಅಂತ ಖ್ಯಾತರಾದಂಥ ಅನಂತ್ ಸಿಂಗ್. ಆದರೆ ಈ ಕ್ಷೇತ್ರದ ಚರ್ಚೆಗೆ ಕಾರಣ ಕೇವಲ ಇವನ ಸ್ಪರ್ಧೆಯಲ್ಲ, ಬದಲಿಗೆ ಈತನ ಮೇಲಿದ್ದಂಥ ಕೊಲೆ ಆರೋಪಗಳು, ವಿಶೇಷವಾಗಿ ಚುನಾವಣಾ ಘೋಷಣೆ ನಂತರ ದಾಖಲಾದಂಥ ಪ್ರತಿಸ್ಪರ್ಧಿ ಅಭ್ಯರ್ಥಿಯ ಕೊಲೆ ಪ್ರಕರಣ. ಹೌದು, ಜೈಲಲ್ಲಿರುವಂತಹ ಅಭ್ಯರ್ಥಿ ಚುನಾವಣೆಗೆ ನಿಂತಿರೋದು, ಈತನ ಮೇಲೆ 28ರಿಂದ 38 ಅಪರಾಧ ಪ್ರಕರಣಗಳು ಇರೋದು, ಇವೆಲ್ಲವೂ ಸಹ ಮೊಕಾಮಾ ಕ್ಷೇತ್ರವನ್ನ ರಾಷ್ಟ್ರೀಯ ಮಾಧ್ಯಮಗಳ ಗಮನಕ್ಕೆ ತಂದಿದೆ. ಬಿಹಾರದ ರಾಜಕಾರಣದಲ್ಲಿ ಬಾಹುಬಲಿಗಳ ಪ್ರಾಬಲ್ಯ, ಪಕ್ಷಗಳ ದ್ವಂದ್ವ ನೀತಿ ಮತ್ತು ಜನರ ಮತದಾನದ ವಿಪರ್ಯಾಸದ ಸಂಕೇತವಾಗಿ ಮೊಕಾಮಾ ಕಾಣಿಸ್ತಾ ಇದೆ. ಕೊಲೆ ಆರೋಪಿ ಅಂದ ಮಾತ್ರಕ್ಕೆ ಅಷ್ಟು ಸುದ್ದಿ ಆಗತ್ತಾ? ಎಷ್ಟೋ ಶಾಸಕರು, ಸಂಸದರು, ಸಚಿವರು, ಅಷ್ಟೇ ಯಾಕೆ ಮುಖ್ಯಮಂತ್ರಿಗಳ ಮೇಲೂ ಕೊಲೆ ಆರೋಪ ಇದೆ ಅಲ್ವಾ? ಅಂದ ಮಾತ್ರಕ್ಕೆ ಇದು ಬೇರೆ ಕ್ಷೇತ್ರಗಳಿಗಿಂತಲೂ ಅದ್ಯಾಕಷ್ಟೊಂದು ಸುದ್ದಿ ಆಗಿತ್ತು ಅಂತ ನೀವು ಕೇಳಬಹುದು. ಆದ್ರೆ ಈತನ ಮೇಲೆ ಸುದ್ದಿ ಆಗೋದಕ್ಕೆ ಇರೋದು ಯಾವುದೋ ಒಂದು ಹಳೆಯ ಪ್ರಕರಣ ಅಲ್ಲ, ಬದಲಾಗಿ ಪ್ರಸಕ್ತ ಚುನಾವಣೆ ಘೋಷಣೆಯಾದ ಮೇಲೆ ದಾಖಲಾಗಿರುವಂತಹ ಪ್ರಕರಣ. ಅದು ತನ್ನ ಪ್ರತಿಸ್ಪರ್ಧಿ ಅಭ್ಯರ್ಥಿಯನ್ನ ಕೊಲೆ ಮಾಡಿರೋ ಕಾರಣದಿಂದ. ಜೊತೆಗೆ ಸದ್ಯ ಆ ಪ್ರಕರಣದಲ್ಲಿ ಈತ ಜೈಲಿನಲ್ಲೇ ಇದ್ದಾನೆ. ಹೌದು, ಛೋಟಾ ಸರ್ಕಾರ್ ಕುಖ್ಯಾತಿಯ ಅನಂತ್ ಸಿಂಗ್ ಅಕ್ಟೋಬರ್ 30ಕ್ಕೆ ಕೊಲೆಯಾದ ಜನಸ್ವರಾಜ್ ಪಕ್ಷದ ಅಭ್ಯರ್ಥಿ ದುಲಾರ್ ಚಂದ್ ಯಾದವ್ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನವೆಂಬರ್ 2ಕ್ಕೆ ಈತನನ್ನ ಬಂಧಿಸಲಾಗಿದೆ. 75 ವರ್ಷದ ದುಲಾರ್ ಚಂದ್ ಯಾದವ್ ಟಾರ್ಟರ್ ಗ್ರಾಮದ ಬಳಿ ವಾಹನದೊಳಗೆ ಮೃತಪಟ್ಟ ರೀತಿಯಲ್ಲಿ ಪತ್ತೆಯಾಗಿದ್ರು. ಯಾದವ್ ಅವರು ಪ್ರಶಾಂತ್ ಕಿಶೋರ್ ಅವರ ಜನ್ಸುರಾಜ್ ಪಾರ್ಟಿಯ ಅಭ್ಯರ್ಥಿ ಪ್ರಿಯದರ್ಶಿ ಪಿಯೂಷ್ ಅವರನ್ನ ಬೆಂಬಲಿಸ್ತಾ ಇದ್ರು. ಸೊ ಅಕ್ಟೋಬರ್ 30ಕ್ಕೆ ಪಿಯೂಷ್ ಪರ ಪ್ರಚಾರ ನಡೆಸ್ತಾ ಇದ್ದಂಥ ವೇಳೆ ಬೆಂಗಾವಲು ಪಡೆಯಲ್ಲಿ ಚಲಿಸ್ತಾ ಇದ್ದಾಗ ಅನಂತ್ ಅವರ ಬೆಂಗಾವಲು ಪಡೆ ವಿರುದ್ಧ ದಿಕ್ಕಿನಿಂದ ಬಂದಿತ್ತು. ಸೊ ಈ ವೇಳೆ ಎರಡೂ ಕಡೆಯವರ ನಡುವೆ ಘರ್ಷಣೆ ಮತ್ತು ಕಲ್ಲು ತೂರಾಟ ನಡೆದು ಕೆಲವರು ಗಾಯಗೊಂಡಿದ್ರು. ಸೊ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಬಂದಾಗ ವಾಹನದ ಹಿಂದಿನ ಸೀಟಿನಲ್ಲಿ ಯಾದವ್ ಅವರ ಮೃತದೇಹ ಪತ್ತೆ ಆಗತ್ತೆ. ಸೊ ಯಾದವ್ ಅವರ ಮರಣೋತ್ತರ ಪರೀಕ್ಷೆ ವರದಿ ಪ್ರಕಾರ ಹೃದಯ ಮತ್ತು ಶ್ವಾಸಕೋಶಗಳಿಗೆ ಗಟ್ಟಿಯಾದ ಮತ್ತು ಮೊಂಡಾದ ವಸ್ತುವಿನಿಂದ ಗಾಯದಿಂದಾಗಿ ಇವರು ಹೃದಯ ಮತ್ತು ಉಸಿರಾಟದ ವೈಫಲ್ಯದಿಂದ ಸಾವನ್ನಪ್ಪಿದ್ರು ಅಂತ ಬಹಿರಂಗ ಆಗತ್ತೆ. ಸೊ ಆದ್ರೂ ಸಹ ಜೆಡಿಯು ಪಕ್ಷ ಈತನಿಗೆ ಟಿಕೆಟ್ ನೀಡಿ ಈಗ ಬೆಂಬಲಿಸಿದೆ. ಇದು ಕೇವಲ ಹಳೆ ಪ್ರಕರಣಗಳಲ್ಲ, ಚುನಾವಣಾ ಪ್ರಕ್ರಿಯೆಯಲ್ಲಿ ನಡೆದಂತ ಘಟನೆ ಆಗಿರೋದ್ರಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಬಂಧನದಲ್ಲಿದ್ದರೂ ಆತ ಭರ್ಜರಿಯಾಗಿ 29,000 ಮತಗಳಿಂದ ಗೆಲುವನ್ನು ದಾಖಲಿಸಿದ್ದಾನೆ. ಹಾಗಾಗಿನೇ ಇದು ಬಿಹಾರ್ ಚುನಾವಣೆಯ ಇತಿಹಾಸದಲ್ಲಿನೇ ಹೈ ವೋಲ್ಟೇಜ್ ಕ್ಷೇತ್ರ ಆಗಿತ್ತು. ಸೊ ಜೆಡಿಯು ಅಭ್ಯರ್ಥಿ ಅನಂತ್ ಸಿಂಗ್ ಅವರು ಆರ್ಜೆಡಿ ಅಭ್ಯರ್ಥಿ ವೀಣಾದೇವಿಯವರ ವಿರುದ್ಧ ಗೆಲುವನ್ನು ದಾಖಲಿಸಿದ್ದಾರೆ. ವೀಣಾದೇವಿ ಮಾಜಿ ಸಂಸದ ಮತ್ತು ಸೂರಜ್ ಭನ್ ಸಿಂಗ್ ಅವರ ಪತ್ನಿ. ಇವರಿಗೆ ಆರ್ಜೆಡಿ ಪಕ್ಷದಿಂದ ಟಿಕೆಟ್ ಅನ್ನು ಕೊಡಲಾಗಿತ್ತು. ಈ ಸ್ಥಾನಕ್ಕೆ 26 ಸುತ್ತುಗಳಲ್ಲಿ ಎಣಿಕೆಯನ್ನು ನಡೆಸಲಾಗಿದೆ. ಅನಂತ್ ಸಿಂಗ್ 28,000 ಮತಗಳಿಂದ ಗೆದ್ದಿದ್ದಾರೆ. ಅಂತಿಮವಾಗಿ ಅನಂತ್ ಸಿಂಗ್ 91,000 ಮತಗಳನ್ನು ಪಡೆದಿದ್ರೆ ವೀಣಾದೇವಿ 63,000 ಮತಗಳನ್ನು ಪಡೆದಿದ್ದಾರೆ. ಸೊ ಅನಂತ್ ಸಿಂಗ್ ಆರನೇ ಬಾರಿಗೆ ಗೆದ್ದಂತಾಗಿದೆ. ಈ ಬಾರಿ ಮೊಕಾಮಾ ವಿಧಾನಸಭಾ ಸ್ಥಾನ ತ್ರಿಕೋನ ಸ್ಪರ್ಧೆಯಲ್ಲಿ ಇತ್ತು. 5 ಬಾರಿ ಶಾಸಕರಾಗಿರುವಂತಹ ಅನಂತ್ ಸಿಂಗ್ ಆರ್ಜೆಡಿಯ ಸೂರಜ್ ಭನ್ ಸಿಂಗ್ ಅವರ ಪತ್ನಿ ವೀಣಾದೇವಿ ಮತ್ತು ಜನ್ಸುರಜ್ ಪಕ್ಷದ ಪಿಯೂಷ್ ಪ್ರಿಯದರ್ಶಿ ವಿರುದ್ಧ ಸ್ಪರ್ಧಿಸಿದ್ರು. 1990ರಿಂದ ನಿರಂತರವಾಗಿ ಪ್ರಬಲ ಅಭ್ಯರ್ಥಿಗಳು ಮೊಕಾಮಾ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾನೆ ಬಂದಿದ್ದಾರೆ. 1990ರಿಂದ 1995ರಲ್ಲಿ ಅನಂತ್ ಸಿಂಗ್ ಅವರ ಹಿರಿಯ ಸಹೋದರ ದಿಲೀಪ್ ಸಿಂಗ್ ಲಾಲು ಪ್ರಸಾದ್ ಯಾದವ್ ಜೊತೆಗೆ ಮೈತ್ರಿ ಮಾಡಿಕೊಂಡು ಜನತಾದಳದಿಂದ ಗೆದ್ದು ಸಚಿವರಾಗಿದ್ರು. 2000ನೇ ಇಸ್ವಿಯಲ್ಲಿ ಸೂರಜ್ ಭನ್ ಸಿಂಗ್ ಅವರು ದಿಲೀಪ್ ಸಿಂಗ್ ಅವರನ್ನು ಸೋಲಿಸಿ ಗೆಲ್ತಾರೆ. ಸೊ ಅನಂತ್ ಸಿಂಗ್ 2005ರಲ್ಲಿ ಜೆಡಿಯು ಪಕ್ಷದಿಂದ ಟಿಕೆಟ್ ಪಡೆದು ಸ್ಪರ್ಧಿಸಿ ಸೂರಜ್ ಭನ್ ಸಿಂಗ್ ಅವರನ್ನ ಸೋಲಿಸಿ ಮೊದಲ ಬಾರಿಗೆ ಶಾಸಕರು ಆಗ್ತಾರೆ. ಸೊ 2005ರಲ್ಲಿ ಸರ್ಕಾರ ರಚನೆಯಾಗದೇ ಇದ್ರೂ ಸಹ ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರಿದ್ರು. ಆ ವರ್ಷದ ಅಕ್ಟೋಬರ್ ನವೆಂಬರ್ನಲ್ಲಿ ನಡೆದಂತ ಚುನಾವಣೆಗಳ ಹೊರತಾಗಿಯೂ ಸಹ ಅನಂತ್ ಸಿಂಗ್ ಎರಡನೇ ಬಾರಿಗೆ ಗೆಲ್ತಾರೆ. ಇವರು 2010ರ ಚುನಾವಣೆಯಲ್ಲಿಯೂ ಜೆಡಿಯು ಪಕ್ಷದಿಂದ ಗೆಲ್ತಾರೆ. ಆದರೆ 2015ರಲ್ಲಿ ಅವರು ನಿತೀಶ್ ಕುಮಾರ್ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಅಲ್ಲೂ ಸಹ ಗೆಲ್ತಾರೆ. 2020ರಲ್ಲಿ ಅನಂತ್ ಸಿಂಗ್ ಆರ್ಜೆಡಿ ಪಕ್ಷದ ಟಿಕೆಟ್ ಪಡೆದು ಐದನೇ ಬಾರಿಗೆ ಶಾಸಕರಾಗ್ತಾರೆ. ಇವರು ಜೆಡಿಯು ಅಭ್ಯರ್ಥಿ ರಾಜೀವ್ ಲೋಚನ್ ಸಿಂಗ್ ಅವರನ್ನ 35,000 ಚಿಲ್ಲರೆ ಮತಗಳ ಅಂತರದಿಂದ ಸೋಲಿಸಿದ್ರು. ಸೊ 2020ರಲ್ಲಿ ಅನಂತ್ ಸಿಂಗ್ 78,000 ಚಿಲ್ಲರೆ ಮತಗಳನ್ನ ಪಡಿತಾರೆ. ಜೆಡಿಯು ಅಭ್ಯರ್ಥಿ ರಾಜೀವ್ ಲೋಚನ್ ಸಿಂಗ್ 42,000 ಚಿಲ್ಲರೆ ಮತಗಳನ್ನ ಪಡೆದಿದ್ರು. ಸೊ 2022ರಲ್ಲಿ UAPA ಕಾಯ್ದೆಯಡಿ ಅನಂತ್ ಸಿಂಗ್ನನ್ನ ದೋಷಿ ಅಂತ ಘೋಷಿಸಿ ಅವರ ಶಾಸಕ ಸ್ಥಾನವನ್ನು ಸಹ ರದ್ದು ಮಾಡಲಾಗಿತ್ತು. ನಂತರದಲ್ಲಿ ಅವರ ಪತ್ನಿ ನೀಲಂ ದೇವಿ ಆರ್ಜೆಡಿ ಪಕ್ಷದಿಂದ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲ್ತಾರೆ. ನಂತರ ಪಾಟ್ನಾ ಹೈಕೋರ್ಟ್ ಇತ್ತೀಚೆಗೆ ಅನಂತ್ ಸಿಂಗ್ ನನ್ನ ಖುಲಾಸೆಗೊಳಿಸಿತು. ಸೊ ಅನಂತ್ ಸಿಂಗ್ ಅವರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದಂತ ವರದಿಯನ್ನ ನೋಡಿದ್ರೆ ಇವರ ಮೇಲೆ ಒಟ್ಟು 28 ಅಪರಾಧ ಪ್ರಕರಣಗಳಿದೆ. ಆದ್ರೆ ಅದರ ಮೂಲಗಳ ಪ್ರಕಾರ ಅವರ ಮೇಲೆ 7 ಕೊಲೆ ಪ್ರಕರಣ, 11 ಕೊಲೆ ಯತ್ನ ಹಾಗೂ 4 ಕಿಡ್ನಾಪ್ ಪ್ರಕರಣ ಸೇರಿದಂತೆ ಒಟ್ಟು 38 ಪ್ರಕರಣಗಳು ಇದೆ. ಸೊ ಬಿಹಾರದ ಜನರಿಗೆ ಒಬ್ಬ ಮಹಿಳೆ ಗೆಲ್ಲೋದಕ್ಕಿಂತ ಹೆಚ್ಚಿನದಾಗಿ ರೌಡಿ ಗೆಲ್ಬೇಕು ಅಂತ ವೋಟ್ ಹಾಕಿರೋದನ್ನ ನೋಡಿದ್ರೆ ವಿಪರ್ಯಾಸ ಅಂತ ಅನ್ಸುತ್ತೆ. ಅನಂತ್ ಸಿಂಗ್ ರಜಪೂತ್ ಸಮುದಾಯಕ್ಕೆ ಸೇರಿದ್ದು, ಮೊಕಾಮಾ ಕ್ಷೇತ್ರದಲ್ಲಿ ರಜಪೂತ್ ಮತಗಳು ಪ್ರಬಲವಾಗಿದೆ. ದುರ್ಬಲ ಕಾನೂನು ವ್ಯವಸ್ಥೆಯಲ್ಲಿ ಬಾಹುಬಲಿಗಳು ರಕ್ಷಕರು ಅಂತ ಎನಿಸ್ಕೊಳ್ತಾನೂ ಇರಬಹುದು.
ಸೊ ಬಿಹಾರದ ರಾಜಕಾರಣದಲ್ಲಿ ಬಾಹುಬಲಿಗಳು 1990ರ ದಶಕದಿಂದಾನೇ ಪ್ರಮುಖ ಪಾತ್ರ ವಹಿಸ್ತಿದ್ದಾರೆ. ಲಾಲು ಪ್ರಸಾದ್ ಯಾದವ್ ಅವರ ಆಡಳಿತದಲ್ಲಿ ಜಂಗಲ್ ರಾಜ್ ಅನ್ನೋ ಪದ ಬಳಕೆ ಆಗತ್ತೆ. ಅಪರಾಧ, ಜಾತಿ ರಾಜಕಾರಣ ಮತ್ತು ಬಾಹುಬಲಿಗಳ ಪ್ರಾಬಲ್ಯ. ಅನಂತ್ ಸಿಂಗ್ ಅವರಂತೆಯೇ ಮೊಹಮ್ಮದ್ ಶಯುಬುದ್ದೀನ್, ಪಪ್ಪು ಯಾದವ್, ಸುರೇಶ್ ರಾಮ್ ಮುಂತಾದವರು ಬಾಹುಬಲಿಗಳಾಗಿ ಖ್ಯಾತರಾಗಿದ್ರು. ಆದರೆ ನಿತೀಶ್ ಕುಮಾರ್ ಅಧಿಕಾರಕ್ಕೆ ಬಂದ ನಂತರ ಸುಶಾಸನ ಎಂಬ ಭರವಸೆಯನ್ನು ನೀಡಿ ಅಪರಾಧಿಗಳನ್ನು ನಿಯಂತ್ರಿಸುವಂತ ಪ್ರಯತ್ನ ಮಾಡೋದಾಗಿ ಹೇಳಿ, ಈಗ ಅದೇ ನಿತೀಶ್ ಕುಮಾರ್ ಸರ್ಕಾರ ಮತ್ತೊಮ್ಮೆ ಬಾಹುಬಲಿಗಳನ್ನ ಪಕ್ಷದಲ್ಲಿ ಸೇರಿಸಿ ರೌಡಿ ರಾಜ್ಯ ಮಾಡೋಕೆ ಹೊರಟಿದ್ದಾರೆ. ಒಂದ್ ಕಡೆ ಅಪರಾಧಿಗಳ ವಿರುದ್ಧ ಕಠಿಣ ಕಾನೂನುಗಳು ಅಂತ ಬೊಬ್ಬೆ ಹೊಡಿತಾರೆ, ಮತ್ತೊಂದ್ ಕಡೆ ಅದೇ ಅಪರಾಧಿ ಆರೋಪಿಗಳಿಗೆ ಟಿಕೆಟ್ ಕೊಟ್ಟು ಚುನಾವಣೆ ಗೆಲ್ಲಿಸ್ತಾರೆ. ಆದ್ರೆ BJP ಗರಿಗೆ ಇದೇನು ಹೊಸದೇನಲ್ಲ. ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಹಾಗೂ ಮಾಜಿ BJP ಸಂಸದ ಬ್ರಿಜ್ಭೂಷಣ್ ಸಿಂಗ್ ವಿರುದ್ಧ ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ಕಿರುಕುಳದ ಆರೋಪವನ್ನು ಹೊರಿಸಿದ್ರು. ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಕುಸ್ತಿಪಟುಗಳು ಸಿಂಗ್ ಬಂಧನಕ್ಕಾಗಿ ಪ್ರತಿಭಟನೆಯನ್ನ ಕೈಗೊಂಡಿದ್ರು. ಕುಸ್ತಿಪಟುಗಳ ಪ್ರತಿಭಟನೆಗೆ ದಿಲ್ಲಿ ಸುತ್ತಮುತ್ತಲಿನ ರಾಜ್ಯಗಳ ರೈತರು, ವಿವಿಧ ಕ್ಷೇತ್ರದ ಮುಖಂಡರು ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ವಿನೇಶ್ ಫೋಗಟ್, ಸಾಕ್ಷಿ ಮಲಿಕ್, ಭಜರಂಗ್ ಪೂನಿಯಾ ಸೇರಿದಂತೆ ಅನೇಕರನ್ನ ಪೊಲೀಸರು ವಶಕ್ಕೂ ಪಡೆದಿದ್ರು. ಧರಣಿ ನಡೆಸೋಕೆ ಹಾಕಿದಂತ ಟೆಂಟ್ಗಳನ್ನ ಕಿತ್ತೆಸೆದಿದ್ರು. ತಮ್ಮನ್ನ ಪೊಲೀಸರು ಎಳೆದಾಡ್ತಾ ಇರುವಂತಹ ವಿಡಿಯೋವನ್ನ ಸಾಕ್ಷಿ ಮಲಿಕ್ ಶೇರ್ ಮಾಡಿ, ಚಾಂಪಿಯನ್ಸ್ ಗಳನ್ನ ನಡೆಸಿಕೊಳ್ಳಲಾಗ್ತಾ ಇರುವಂತಹ ರೀತಿ ನೋಡಿ, ಪೊಲೀಸರ ದೌರ್ಜನ್ಯ ನೋಡಿ ಅಂತ ಬರೆದುಕೊಂಡಿದ್ರು. ಶಿಸ್ತಿನ ಪಕ್ಷ ಅಂತ ಕರೆಸ್ಕೊಳ್ಳುವಂತ BJP ಈತನ ಸಂಸದೀಯ ಸ್ಥಾನವನ್ನ ರದ್ದು ಮಾಡಿಲ್ಲ. ಕೊನೆಗೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಬ್ರಿಜ್ಭೂಷಣ್ ಬದಲು ಆತನ ಮಗನಿಗೆ ಟಿಕೆಟ್ ಕೊಡೋ ಮೂಲಕ BJP ಜನರ ಮೂಗಿಗೆ ತುಪ್ಪ ಸವರುತ್ತೆ. ಇನ್ನು Association for Democratic Reforms ADR ವರದಿಗಳ ಪ್ರಕಾರ ಬಿಹಾರ್ ವಿಧಾನಸಭೆಯಲ್ಲಿ ಸುಮಾರು 30ರಿಂದ 40% ಶಾಸಕರ ಮೇಲೆ ಅಪರಾಧ ಆರೋಪಗಳಿದೆ. 2020ರ ಚುನಾವಣೆಯಲ್ಲಿ 68% ಶಾಸಕರು ಕ್ರಿಮಿನಲ್ ಕೇಸ್ಗಳನ್ನ ಹೊಂದಿದ್ರು. ಇದು ರಾಷ್ಟ್ರೀಯ ಸರಾಸರಿಗಿಂತ ಹೆಚ್ಚಿದೆ. ಆದ್ರೆ ಜನ ಯಾಕೆ ಬಾಹುಬಲಿಗಳಿಗೆ ಮತ ಹಾಕ್ತಿದ್ದಾರೆ? ಜಾತಿ, ಸ್ಥಳೀಯ ಸಮಸ್ಯೆ, ರಕ್ಷಣೆಯ ಭಾವನೆ ಮತ್ತು ಅಭಿವೃದ್ಧಿಯ ಕೊರತೆ ಇವೇ ಕಾರಣ ಅಲ್ವಾ? ಬಿಹಾರದ ಜನ ಬಾಹುಬಲಿಗಳನ್ನ ತಿರಸ್ಕರಿಸದ ಹೊರತು ಸುಶಾಸನ ಕೇವಲ ಮಾತಾಗಿ ಉಳಿಯುತ್ತೆ. 2025ರ ಚುನಾವಣೆ ನಿಜವಾಗ್ಲೂ ಬಿಹಾರಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಆಗ್ಬೇಕಾಗಿತ್ತು. ರೌಡಿಗಳ ರಾಜಕಾರಣಕ್ಕೆ ಕಡಿವಾಣ ಹಾಕ್ಲೇಬೇಕಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.